Hi viewers, so I'd like to show you a new place. ತುಂಬ ಚೆನ್ನಾಗಿರುವಂಥದ್ದು. ಸೊ ಆಲ್ ಓವರ್ ಕರ್ನಾಟಕದಲ್ಲಿ ನಾವೆಲ್ಲ ಕಡೆ ಓಡಾಡಿದಾಗ ಸೊ ತುಂಬ ಪ್ಲೇಸ್ಗಳನ್ನ ನಾನು ನೋಡಿದ್ದೀನಿ. ಅದರಲ್ಲೂ ಇವತ್ತು ನಾನು ವಿಶೇಷವಾಗಿ ನಮಗೆ ಮೊದಲಿಂದ ಪರಿಚಯ ಇರುವಂಥದ್ದು, ನಮಗೆ ಆಗಿ ಬಂದಿರುವಂಥದ್ದು, ನಮ್ಮ ಕಷ್ಟ ಸುಖಗಳಿಗೆ, ನನ್ನ ಪೇಷನ್ಸ್ಗೆ, ಸೊ ಎಷ್ಟೋ ಒಂದು ಸಮಸ್ಯೆಗಳು ಬಂದಾಗ ತಾಳ್ಮೆಯಿಂದ ಇರೋದನ್ನ ಕಲಿಸ್ಕೊಟ್ಟಂಥ ಒಂದು ಜಾಗನ ನಾನು ನಿಮಗೆ ಇವತ್ತು ಪರಿಚಯ ಮಾಡಿಸ್ತೀನಿ. ತುಂಬ ಇಂಪಾರ್ಟೆಂಟ್ ಪ್ಲೇಸು. ಸೊ ಒಂದು ಸುಮಾರು ಒಂದು 800-900 ವರ್ಷಗಳ ಇತಿಹಾಸ ಇದೆ ಈ ದೇವಸ್ಥಾನಕ್ಕೆ. ಒಳ್ಳೆ ಪಾರ್ಕ್ ಇದೆ, ಒಳ್ಳೆ ನೇಚರ್ ಇದೆ. So that is none other than Nandi. So Chikkaballapur ಜಿಲ್ಲೆಯ ಚಿಕ್ಕಬಳ್ಳಾಪುರ ತಾಲೂಕಿನ ನಂದಿ ಅನ್ನುವಂಥ ಒಂದು ಗ್ರಾಮ, ಒಂದು ಹೋಬಳಿ. ಸೊ ಇಲ್ಲಿ ನಾವು ಸುಮಾರು ಒಂದು 5ರಿಂದ 6 ವರ್ಷ ನಮ್ಮ ಆಫೀಸ್ ಆಗಲಿ, ನಮ್ಮ ಜನಸೇವೆ ಆಗಲಿ, ನಮ್ಮ ಬಿಸ್ನೆಸ್ ಆಗಲಿ, ನಮ್ಮ ಬೆಟಾಲಿಯನ್ ಆಗಲಿ, ನಾವು ಏನಾದರೂ ಒಂದು ಸಾಧನೆ ಮಾಡಿದ್ದೀವಿ ಅಂದರೆ ಇವತ್ತು ಈ ಪ್ಲೇಸ್ಗೆ. ಸೊ ನೀವು ನೋಡ್ತಾ ಇದ್ದೀರಲ್ಲ, ಸೊ ಮುಖ್ಯದ್ವಾರ ನಂದಿ, ಸೊ ಅರುಣಾಚಲೇಶ್ವರ ದೇವಾಲಯ ಅಥವಾ ಇದು ಉಮಾಮಹೇಶ್ವರ ದೇವಾಲಯ ಮತ್ತು ಭೋಗನಂದೀಶ್ವರ ದೇವಾಲಯ ತುಂಬ ಫೇಮಸ್ಸು. ಸೊ ನೀವು ಈ ದೇವಸ್ಥಾನ ಹಿಂದ್ಗಡೆ ಒಂದು ಬೆಟ್ಟ ಕಾಣಿಸುತ್ತೆ ನೋಡ್ರಿ. ಈ ದೇವಸ್ಥಾನದ ಹಿಂದ್ಗಡೆ ಸ್ವಲ್ಪ ಬೆಟ್ಟ ಥರ ಕಾಣಿಸುತ್ತೆ, ಅದೇ ನಂದಿ ಬೆಟ್ಟ. ತುಂಬ ಚೆನ್ನಾಗಿರುತ್ತೆ. ಸೊ ಯಾರೇ ಈ ಒಂದು ವಿಡಿಯೋ ನೋಡಿದಾಗ ನೇಚರ್ ಮಾತ್ರ ಸೂಪರಾಗಿದೆ. ಸೊ ತುಂಬ ಚೆನ್ನಾಗಿದೆ. ಇನ್ನು ಒಳಗಡೆ ದೇವಸ್ಥಾನದ ಒಳಗಡೆ ಹೋದರೆ ನಿಜವಾಗ್ಲೂ ಹೇಳ್ತೀನಿ, ಹಂಪೆ ನಾವು ಹೋದರೆ ಎಷ್ಟು ಫೀಲ್, ಎಷ್ಟು ಗುಡ್ ಫೀಲ್ ಬರುತ್ತೋ ಅಷ್ಟೇ ಫೀಲು ಒಳಗಡೆ ಹೋದರೆ ಅಷ್ಟು ಚೆನ್ನಾಗಿದೆ. ಶಿಲ್ಪಕಲೆ ಆಗ್ಬೋದು, ರಾಜರ ಆಳ್ವಿಕೆ ಆಗ್ಬೋದು, ಎಲ್ಲ ರೀತಿಯಲ್ಲೂ ಕೂಡ ಲೆಕ್ಕ ತಗೊಳ್ಳಿ, ಯಾವ ರೀತಿ ಹೆಂಗೆಂಗೆ ಜೀವನನ ಯಾರ್ಯಾರು ಯಾವ್ಯಾವ ರೀತಿ ನಡೆಸಿರ್ತಾರೆ, ಹಳೆ ಕಾಲದ ರಾಜರ ಪದ್ಧತಿ ಹೆಂಗಿರುತ್ತೆ, ಇದೆಲ್ಲ ಕೂಡ ನಾವು ನೋಡ್ಕೋಬೋದು ಇಲ್ಲಿ. So that is what I tell you. ಇನ್ನೂ ವಿಶೇಷವಾದಂಥ ಮಾಹಿತಿಗಳನ್ನ ನಿಮಗೆ ಕೊಡ್ತಾ ಹೋಗ್ತಾ ಇರ್ಬೋದು. ಸೊ ಎಲ್ಲದಕ್ಕಿಂತ ಮುಖ್ಯವಾಗಿ ಸೊ ಈ ಒಂದು ಪ್ಲೇಸು ನಾವು ಇಲ್ಲೊಂದು 3-4 ಆಫೀಸುಗಳನ್ನ ಮಾಡಿದ್ವಿ. ಸುಮಾರು 300-400 ಜನ ಕರೋನಾ ಟೈಮಲ್ಲಿ ಇಲ್ಲೇ ಉಳ್ಕೊಂಡು, ಈ ನಂದಿನಲ್ಲೇ ಉಳ್ಕೊಂಡು ರಾತ್ರಿ ಹಗಲು ಕೆಲಸ ಮಾಡಿದಂಥ ಜಾಗ. ಸೊ ಈ ಕಡೆ ಕುಪ್ಪಳ್ಳಿ ಅಂತ ಬರುತ್ತೆ, ಈ ಕಡೆ ನಂದಿ ಅಂತ ಬರುತ್ತೆ. ನಂದಿ ಅಂದರೆ ದೇವಸ್ಥಾನದ ಪಕ್ಕದಲ್ಲೇ ಒಂದು 2 ಆಫೀಸುಗಳನ್ನ ಮಾಡಿದ್ವಿ ಸೂಪರ್ಬಾಗಿ. ಏಕೆಂದರೆ ಇಲ್ಲಿನ ಜನನೂ ಅಷ್ಟೇ ತುಂಬ ಒಳ್ಳೆಯವರು. ಸೊ ನಿಜವಾಗ್ಲೂ ಹೇಳ್ತೀನಿ, ನಂಬಿದ್ರೆ ಪ್ರಾಣ ಕೊಡ್ತಾರೆ ಅಂಥ ಜನ ಇಲ್ಲಿ. ನಾವು ಎಲ್ಲಿಂದನೋ ಸೊ ಕೋಲಾರ ಜಿಲ್ಲೆಯಿಂದ ಬಂದು ಇಲ್ಲಿಂದ ಆಫೀಸ್ ಮಾಡಿದಾಗ ಪ್ರತಿಯೊಬ್ಬರು ನಮ್ಮನ್ನ ಆದರಿಸಿದ್ದಾರೆ. ಸೊ ಇವತ್ತು ಆಲ್ ಓವರ್ ಕರ್ನಾಟಕ ನಾವು ಒಂದು ನಮ್ಮ ಟ್ಯುಟೋರಿಯಲ್ನ ಇಷ್ಟನ್ನೆಲ್ಲ ಮಾಡ್ಕೊಂಡು ಹೋಗ್ತಾ ಇದ್ದೀವಿ ಅಂದರೆ ಇಲ್ಲಿನ ಜನರ ಆಶೀರ್ವಾದ, ಇಲ್ಲಿ ದೇವರ ಆಶೀರ್ವಾದ, ಸೊ ಇಲ್ಲಿನ ನೇಚರ್ ಆಶೀರ್ವಾದ, ಏನೋ ಗೊತ್ತಿಲ್ಲ, ಹೊಸ ಒಂದು ಜ್ಞಾನೋದಯ ಆಯಿತು ನನಗೆ. 5 ವರ್ಷದಲ್ಲಿ ಇಲ್ಲಿ ತುಂಬ ಜ್ಞಾನೋದಯ ಆಯಿತು. ಎಷ್ಟೋ ಕಲ್ತಿದ್ದಿದೆ, ಎಷ್ಟೋ ನನ್ನ ಒಂದು ಭವಿಷ್ಯಕ್ಕೆ ಬೇಕಾದಂಥ ಎಲ್ಲ ವಿಷಯಗಳನ್ನು ತಿಳ್ಕೊಂಡಿದ್ದಂಥ ಒಂದು place. So superb nature. So ಯಾವತ್ತಾದರೂ ಆಗೋಂಗಿದ್ರೆ ಸೊ ನೀವು ಈ ಪ್ಲೇಸ್ಗೆ ಬಂದು ಹೋಗಿ, ಅದಾದಮೇಲೆ ನಿಮಗೆ ಅನಿಸುತ್ತೆ ಈ ಪ್ಲೇಸ್ನ ಮಹಿಮೆ ಏನು ಅಂತ. Thank you so much for watching this video.